ಹಾಂ ಬಾ.
Friends, welcome to my YouTube channel.
ಬಾ ಮೆಲ್ಲವಲ್ಲಿ.
ಇದು ಶುಕ್ರವಾರ ಲಾಗ್. ಪಪ್ಪುಗೆ ಸ್ವಲ್ಪ ವಿಟಮಿನ್ ಡ್ರಾಪ್ಸ್ ಹಾಕ್ಲಿಕ್ಕಿತ್ತು, ಬಾಲ್ವಾಡಿ ಬರಲಿಕ್ಕೆ ಹೇಳಿದರು, ಹಾಗೆ ಹೋಗಿದ್ದೆ.
ಹಾಂ ಬಾ ಬಾ ಮೆಲ್ಲವಲ್ಲಿ.
ಎಷ್ಟು ಚಂದ ಉಂಟಲ್ಲ ಪ್ಲೇಸ್.
ಮೆಲ್ಲ ಬನ್ನಿ, ಮೆಲ್ಲ ಮೆಲ್ಲ
ನಮ್ಮ ಕಡೆ ತುಂಬ ಜೋರು ಮಳೆ.
ಮೆಲ್ಲ ಮೆಲ್ಲ. ಹಾಂ ಹಾಗೆ.
ಈ ಲಾಗ್ ಕಂಟಿನ್ಯೂ ಮಾಡ್ತಿದ್ದೇನೆ. ಇದು ಶನಿವಾರ ಸಂಜೆ ಸ್ವಲ್ಪ ಸಂತೆಗೆ ಹೋಗಿ ತರಕಾರಿ ಎಲ್ಲ ತಂದಿದ್ರು, ಅದನ್ನೆಲ್ಲ ಎತ್ತಿಡ್ತಿದ್ದೆ. ಈಗ ಎಲ್ಲದಕ್ಕೂ ತುಂಬ ಕಾಸ್ಟ್ಲಿ ಆಗಿದೆ. ಇದು ಖರ್ಜೂರಕಾಯಿ ತಂದಿಟ್ಟಿದ್ದಾರೆ, ಬಟ್ ಹಣ್ಣೇ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಶಾಲೆ ಇರಲಿಲ್ಲ.
ಹಾ
ಎಲ್ಲಿಂದ ಹೋಗಿಬ್ರು ಸಹ.
ಹೋಯ್.
ಇದು ಶನಿವಾರ ಸಂಜೆ ಸ್ವಲ್ಪ ಬಾಯ್ಲ್ಡ್ ರೈಸ್ ನೆನೆಸಿಟ್ಟಿದ್ದೇನೆ, ಕೊಚ್ಚಿಗೆ ಹಾಕಿ ನೆನೆಸಿಟ್ಟಿದ್ದೆ. ಅದು ಗಟ್ಟಿ ಮಾಡುವ ಅಂತೇಳಿ. ಮಳೆಗೆ ಏನಾದರೂ ತಿಂತಾ ಇರಬೇಕು ಅಂತ ಅನಿಸ್ತದಲ್ಲ, ಮಕ್ಕಳು ಕೇಳ್ತಾ ಇರ್ತಾರೆ, ಹಾಗೆ ಗಟ್ಟಿ ಮಾಡುವ ಅಂತ ಅದು ಮಾಡ್ತಾಯಿದ್ದೆ. ಒಲೆ ಉರಿಸಿ ಒಲೆಯಲ್ಲಿಡುವ ಅಂತ. ತುಂಬ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್. ಇದರ ರೆಸಿಪಿ ಮಾಡಿದ್ದೇನೆ ನಾನು, ಗೊತ್ತಿಲ್ಲದಿದ್ದರೆ ನೋಡಿ. ತುಂಬ ಟೇಸ್ಟಾದ ಟ್ರೆಡಿಷ್ನಲ್ ಫುಡ್. ಕೊಚ್ಚಿಗೆ ಅಕ್ಕಿ ಗಟ್ಟಿ, ತೆಂಗಿನಕಾಯಿ ಗಟ್ಟಿ. ಜೋರು ಮಳೆ ಬರ್ತಾ ಉಂಟು, ಶಬ್ದ ಕೇಳ್ತದಲ್ಲ, ತುಂಬ ಜೋರು ಮಳೆ ಬರ್ತಾ ಉಂಟು. ಕರೆಂಟ್ ಸಹ ತೆಗಿತಾ ಇದ್ರು, ಹಾಗೆ ಬೆಳಿಗ್ಗೆ ನೆನೆಸಿಟ್ಟಿದ್ದೆ. ನಮ್ಮನೇಲಿ ಗ್ರೈಂಡರ್ ಸಹ ಸ್ವಲ್ಪ ಹಾಳಾಗಿದೆ, ಏನೋ ಗೊತ್ತಿಲ್ಲ. ಮಿಕ್ಸಿಯಲ್ಲೇ ಕಡಿಬೇಕು, ಇಲ್ಲ ಕಲ್ಲಲ್ಲಿ ಸಹ ಕಡಿಬೋದು. ಹಾಗೆ ಒಲೆಯಲ್ಲಿ ಇಟ್ಟಿದ್ದೇನೆ. ಮತ್ತು ದೀಪ ಇಟ್ಟು ಬರುವ ಅಂತೇಳಿ ದೀಪ ಎಲ್ಲ ಇಟ್ಟು.
ಊದಿ ಹಾಂ ಶೋ ಮಾಡು.
ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Tapasya ಶೋ ಮಾಡು.
ಬಿಸಿಯಾದ ಗಟ್ಟಿ ರೆಡಿಯಾಗಿದೆ. ಕರೆಂಟು ತುಂಬ ತೆಗಿತಾರೆ, ಹಾಗೆ ಕರೆಂಟ್ ಹೋಗಿತ್ತು. ಪಕ್ಕ ದೀಪ ಎಲ್ಲ ಇಟ್ಟು ಆಗಬೇಕಾದ್ರೆ ಬೆಂದಿದೆ ಗಟ್ಟಿ ನೋಡಿ, ತುಂಬ ಟೇಸ್ಟ್ ಆಗಿರ್ತದೆ. ಸ್ವಲ್ಪ ಬಟ್ಟೆ ಇತ್ತು ಮಿಷನಿಗೆ ಹಾಕುವ ಅಂತ, ಬಟ್ಟೆ ಒಗೆಯೋಕ್ಕೆ ಪುರ್ಸೊತ್ತಿಲ್ಲ, ಅಷ್ಟು ಸಹ ಜೋರು ಮಳೆ.
ಸೋಮವಾರ ಅಲ್ಲ, ಬೆಳಿಗ್ಗೆ ಬೇಗನೆ ಎದ್ದು ದೇವಸ್ಥಾನಕ್ಕೆ ಹೋಗುವ ಅಂತೇಳಿ. ಪರ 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 ಮಳೆ ಬರ್ತಾ ಇತ್ತು. ಆದರೂ ಹೋದರೆ ಏನೋ ಸಮಾಧಾನ, ಹಾಗೆ ಹೋಗಿ ಬಂದಿದ್ದೆ. ನೆಕ್ಸ್ಟ್ ನನ್ನ ಮಗನಿಗೂ ಹುಷಾರಿಲ್ಲ, ಅವನು ಇವತ್ತು ರಜೆ ಹಾಕಿದ್ದಾನೆ. ರಾತ್ರಿ ಇಡೀ ಮಲಗಲಿಲ್ಲ ಪಾಪ. ಪುಟ್ಟ ಪುಟ್ಟ ಮಳೆಗೆ ಜಾಸ್ತಿ ಎಲ್ಲ ಜ್ವರ ಶೀತ ಎಲ್ಲ ಕಡೆಯಲ್ಲೂ. ಇದು ಮಕ್ಕಳಿಗೆ ಸ್ವಲ್ಪ ರೈಸ್ ಪ್ಯಾನ್ ಕೇಕ್. ಮನೇಲೇ ಇದ್ದರೆ ಏನಾದರೂ ಕೇಳ್ತಾ ಇರ್ತಾರೆ. ಇದನ್ನು ತಂದಿದ್ದ ಪಾಲಕ್ ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿಟ್ಟಿದ್ದರಲ್ಲಿ ಪಲ್ಯ ಮಾಡಬೇಕು. ಮತ್ತು ಇದು ಹಲಸಿನ ಹಣ್ಣಿನ ಬೀಜ ಇತ್ತಲ್ಲ, ಅದನ್ನು ಬೇಯಿಸಿ ಕೊಟ್ಟಿದ್ದೆ. ಅದನ್ನು ಸಿಪ್ಪೆ ತೆಗೆದು ಹಾಗೆ ಸಹ ಬೇಯಿಸ್ಬೋದು, ಇಲ್ಲಾಂದರೆ ಸಿಪ್ಪೆ ಹಾಕಿಯೂ ಬೇಯಿಸ್ಬೋದು. ತುಂಬ ಚೆನ್ನಾಗಾಗ್ತದೆ, ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ಮನೇಲಿ ಪಲ್ಯ ಮಾಡ್ಕೊಳ್ಳಿಕ್ಕೆ ಎಲ್ಲರೂ ಮಾಡುವಾಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಮತ್ತು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಆಗ್ತಾ ಇರಬೇಕಾದ್ರೆ ಕೊಯ್ದಿಟ್ಟದನ್ನು ಹಾಕಿ ಪಾಲಕ್ ಪಲ್ಯ, ಪಾಲಕ್ ಮೆಂತೆ ಪಾಲಕ್ ಪಲ್ಯ, ಸ್ವಲ್ಪ ನೀರು, ಟೊಮಟೆ, ಹಸಿಮೆಣಸು ಎಲ್ಲ ಹಾಕಿ ಬೇಯಿಸ್ಕೊಂಡು ಉಪ್ಪು ಬೇಕಾದಷ್ಟು, ಮತ್ತು ಸ್ವಲ್ಪ ಖಾರದ ಪುಡಿ, ಇದು ಸಾಂಬಾರು ಪುಡಿ ಮಾಡಿದ್ದು ಆಗ್ಬೋದು, ಅಂಗಡಿದ್ದು ಆಗ್ಬೋದು. ಚೆಂದ ಆಗ್ತದೆ ಚಪಾತಿ ಒಟ್ಟಿಗೆ ತಿನ್ನಲಿಕ್ಕೆ, ತುಂಬ ಟೇಸ್ಟ್ ಆಗಿರ್ತದೆ.
ಎಷ್ಟೇ ಸೊಪ್ಪಿದ್ದರೂ ಅದು ಬೆಂದ ಮೇಲೆ ಇಷ್ಟೇ ಚೂರು ಆಗೋದು. ಚೆಂದ ಮಾಡಿ ಬೇಯಿಸಿ ಬಿಸಿನೀರು ಹಾಕಿದರೆ ಒಳ್ಳೆಯದು, ಇಲ್ದಿದ್ರೆ ಅಂಟಂಟಾಗ್ತದೆ. ಟೊಮೆಟೊ, ಹಸಿಮೆಣಸು, ಉಪ್ಪು ಹಾಕಿ ಚೆಂದ ಮಾಡಿ ಬೇಯಿಸ್ಕೊಳ್ಬೇಕು. Money saving tips ಬಂದು ತಿಮರೆ ಮಾಡ್ಬೋದು, ಗದ್ದೆಯಲ್ಲೆಲ್ಲ ಜಾಸ್ತಿ ಇರ್ತದೆ, ಅದು ಸಹ ಮಕ್ಕಳಿಗೆ ಒಳ್ಳೆಯದು. ಮತ್ತು ಈ ಮಳೆಗಾಲದಲ್ಲಿ ಕೆಲಸ ಎಲ್ಲ ಕಡಿಮೆ ಇರ್ತದೆ. ಅಂದರೆ ಮನೆ ಬಾಗಿಲಲ್ಲಿ ಕೆಲವುದೆಲ್ಲ ತರಕಾರಿ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ನೆಡೋದು, ಮತ್ತು ತೊಜಂಕ್ ಅಂಥದ್ದೆಲ್ಲ ಪಲ್ಯ ಮಾಡ್ಬೋದು. ಈ ಥರ ನಮ್ಮದೇ ಯೋಚನೆಯಲ್ಲಿ ಏನಾದರೂ ಥಿಂಕ್ ಮಾಡಿದರೆ ಆಗ್ತದೆ. ಕೆಲವೊಮ್ಮೆ ಡಿ ಮಾರ್ಟಲ್ಲೆಲ್ಲ ಅದು ಆಫರೆಲ್ಲ ಇರ್ತದೆ, ಅದರಲ್ಲಿ ತಗೋಬೋದು. ಜಿಯೋ ಮಾರ್ಟಲ್ಲಿ ಇತ್ತು, ಈಗ ಸ್ವಲ್ಪ ಅದರಲ್ಲಿ ಸಹ ಕಾಸ್ಟ್ಲಿ ಉಂಟು, ಅದರಲ್ಲೆಲ್ಲ ನೋಡ್ತಾ ಇರಬೇಕು, ಕಡಿಮೆ ಇರ್ತದೆ. ಎರಡು ಮೂರು ಸಾವಿರದ ಸಾರಿ ತಗೊಳ್ತೇವೆ, ಒಂದೆರಡು ಫಂಕ್ಷನಿಗೆ ಹಾಕ್ಕೊಳ್ತೇವಾ, ಮತ್ತು ಹಾಗೇ ಬೀರುವಲ್ಲಿ ಇಡ್ತೇವೆ. ಎಂತ ಯೂಸು, ಸುಮ್ಮನೆ ವೇಸ್ಟ್ ಅಲ್ಲ. ಅದಕ್ಕೆ ಬ್ಲೌಸ್ ಹೊಲ್ದಕ್ಕಾಗಬೇಕು. ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಸ್ಯಾರಿ ತಗೊಳ್ಬೋದು, ತಗೋಬೇಕು, ನಮಗೆ ಬೇಕಾದದ್ದು ಕೆಲವೊಮ್ಮೆ ಬೇಕಾಗ್ತದೆ. ನಮ್ಮ ಬಾಬುಗೆ ಎಲ್ಲೂ ಜಾಗ ಸಿಗಲಿಲ್ಲ, ಸೊ ಮಿಷನ್ ಅಡಿ ಹೋಗಿ ಕುತ್ಕೊಂಡು ಕ್ಯಾರೆಟ್ ತಿಂತಿದ್ದಾಳೆ. Hello friends, welcome to my YouTube channel. Please vlog ನೋಡಿ, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ಕೆಲವೊಂದು ಐಟಮ್ ತೋರಿಸ್ತೇನೆ. ಅಂದರೆ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ಇದು ಇದು ನನ್ನ ಪಾಪು ಡ್ರೆಸ್ ನೋಡಿ, ಈ ಥರ ಒನ್ ತರ್ಟಿದು. ನೆಕ್ಸ್ಟ್ ಇದು ಮೀಶೋ ಅಲ್ಲಿ, ಇದು ಬಂದು ಒನ್ ಫಿಫ್ಟಿ ಏನೋ. ಮತ್ತು ಇದು ಮೀಶೋ ಅಲ್ಲಿ ತ್ರೀ ಟ್ವೆಂಟಿ ಒನ್ ಪ್ಲಾಜಾ, ಇದು ಸಾರಿ ಅಲಿಯ ಕಟ್. ಮತ್ತು ಇಯರಿಂಗ್ ಬಂದುಬಿಟ್ಟು ನಾಲ್ಕು ಸೆಟ್ ಉಂಟು.
ಒಂದು ಇದು ನೋಡಿ, ಇದೊಂದು ಸೆಟ್ಟು. ನೆಕ್ಸ್ಟು ಇದೊಂದು, ಮತ್ತು ಇದು. ಇದು ಇದು ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತದೆ. ಇನ್ನು ಇದೊಂದು ನನ್ನ ಹತ್ರ ಇದುವರೆಗೆ ಒಂದು ಸಹ ಇರಲಿಲ್ಲ. ಇದೊಂದು ಕ್ಯಾಮರಾ ಸ್ಟ್ಯಾಂಡ್.
ಇನ್ನು money savings tips ಬಂದು ಈ ಥರ ಡೈಲಿ ಹಾಕೊಳ್ಳೋ ಡ್ರೆಸ್ಸಿಗೆ ತುಂಬ ಇನ್ವೆಸ್ಟ್ ಮಾಡೋದು, ಕಡಿಮೆ ರೇಟಲ್ಲಿ ಒಳ್ಳೆ ಡ್ರೆಸ್ ತಗೊಳ್ಳೋದು.
ಮನೆಗೆ ಫ್ಲಿಪ್ಕಾರ್ಟಲ್ಲಿ.
ಕೆಲವುದು ಮೀಶೋ, ಕೆಲವು ಆ್ಯಪೆಲ್ಲ ಉಂಟು, ಅದರಲ್ಲಿ ಕಡಿಮೆಯಲ್ಲಿ ಒಳ್ಳೆ ಡ್ರೆಸ್ ಬರ್ತದೆ. ಇವಾಗ ನಾನೀಗ ಹಾಕೊಂಡ ಡ್ರೆಸ್ಸ ಒನ್ ಫಿಫ್ಟಿಯನ್ನು ಕೊಟ್ಟಿದ್ದೇನೆ. ಇನ್ನೊಂದು ಮೀಶೋಲ್ಲಿ ಕೆಲವು ಪಾಯಿಂಟ್ಸ್ ಎಲ್ಲ ನೋಡಬೇಕು, ಸ್ವಲ್ಪ ಪಾಯಿಂಟ್ಸ್ ಜಾಸ್ತಿ ಇದ್ದದಲ್ಲೇ ಹಾಗೆ ಅದರಲ್ಲಿ ತೊಗೊಳ್ಬೇಕು, ಒಟ್ರಾಶಿ ತಗೊಳ್ಳೋಕ್ಕೂ ಹೋಗಬಾರ್ದು. ಮಗನಿಗೆ ಹುಷಾರಿಲ್ಲಲ್ಲ, ಹಾಗೆ ಇಬ್ಬರಿಗೆ ಸಹ ಕಟಿಂಗ್ ಮಾಡಲಿಕ್ಕೆ ಹೋಗಿದ್ವಿ. ನೆಕ್ಸ್ಟ್ ಹೋಟೆಲಿಗೆ ಹೋಗಿ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಮತ್ತು ಸಂಜೆ ಟೀ ಒಟ್ಟಿಗೆ ಈರುಳ್ಳಿ ಬಜ್ಜಿ. Okay friends, bye.